ನಮಸ್ಕಾರ ಸ್ನೇಹಿತರೆ, ಶಿಕ್ಷೆ ಆದೇ ಆಗತ್ತೆ ತಪ್ಪು ಮಾಡಿದವರಿಗೆ. ಸ್ವಲ್ಪ ಲೇಟ್ ಆಗಬಹುದು. ಅದು ಜನರ ದುಡ್ಡನ್ನು ತಿಂದು ತೇಗಿ ಭ್ರಷ್ಟಾಚಾರ ಮಾಡಿರೋರ್ಗಂತೂ ಇದೇ ಜನ್ಮದಲ್ಲಿ ಶಿಕ್ಷೆ ಆಗತ್ತೆ, ಇದೇ ಭೂಮಿ ಮೇಲೆ ಶಿಕ್ಷೆ ಆಗತ್ತೆ. ಅದರಲ್ಲೂ ರಾಹುಲ್ ಗಾಂಧಿ ಅವರ ಪೌರತ್ವ ವಿಚಾರ ಇದೆಯಲ್ಲ, ಅದು ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಇದೆ. ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿ ಪ್ರತಿಪಕ್ಷಗಳ ಪಾಲಿಗೆ ಒಳ್ಳೇದಾಗುವ ಯಾವ ಲಕ್ಷಣಗಳು ಕಾಣ್ತಾ ಇಲ್ಲ. ಸ್ವತಃ ಲಾಲು ಪ್ರಸಾದ್ ಯಾದವ್ ಅವರು, ರಾಬ್ಡಿ ದೇವಿ, ತೇಜಸ್ವಿ ಯಾದವ್, ತೇಜ್ ಪ್ರತಾಪ್ ಯಾದವ್, ಮೀಸಾ ಭಾರತಿ ಇವರೆಲ್ಲರನ್ನೊಳಗೊಂಡಂತೆ ಚಾರ್ಜ್ ಶೀಟ್ ಫೈಲ್ ಆಗಿದೆ. ಆಲ್ಮೋಸ್ಟ್ ಆಲ್ ಇವರು ದೋಷಿ ಅಂತ ತೀರ್ಮಾನ ಆದಂತೇನೆ ಸರಿ. ತೇಜ್ ಪ್ರತಾಪ್ ಯಾದವ್ ಮತ್ತು ತೇಜಸ್ವಿ ಯಾದವ್ ಅವರ ರಾಜಕೀಯ ಪೊಲಿಟಿಕಲ್ ಕರಿಯರು ಆಲ್ಮೋಸ್ಟ್ ಆಲ್ ಖತಮ್ ಆದಂತೇನೆ. ಅದಕ್ಕಿಂತ ಇಂಟ್ರೆಸ್ಟಿಂಗ್ ವಿಚಾರ ರಾಹುಲ್ ಗಾಂಧಿಯವರ ಪೌರತ್ವದ್ದು. ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಉತ್ತರ ಪ್ರದೇಶದ ರಾಯ್ಬರೇಲಿ ಕೋರ್ಟ್ ಅಲ್ಲಿ ಡಿಸೈಡ್ ಆಗಲಿದೆ. ಈಗಾಗಲೇ ದೂರುದಾರರು ಸಾಕ್ಷ್ಯಾಧಾರಗಳನ್ನು ಒದಗಿಸಿದ್ದಾರೆ. ರಾಹುಲ್ ಗಾಂಧಿ ಅವರು ದ್ವಿಪೌರತ್ವ ಹೊಂದಿದ್ದಾರೆ, ಭಾರತದ ಪೌರತ್ವವನ್ನು ರದ್ದುಪಡಿಸಬೇಕು. ಇದರ ಆಧಾರದ ಮೇಲೆ ಇಪ್ಪತ್ತೆಂಟನೇ ತಾರೀಕು ತೀರ್ಪು ಬರ್ತಾ ಇರೋದು. ಇವರು ಭಾರತದ ನಾಗರಿಕತ್ವದ ಜೊತೆಗೆ ಬೇರೆ ಯಾವುದೇ ದೇಶದ ನಾಗರಿಕತ್ವ ಹೊಂದಿದ್ರೂ ನಮ್ಮ ಸಂವಿಧಾನದ ಪ್ರಕಾರ ಆಟೋಮೆಟಿಕ್ ಆಗಿ ಭಾರತದ ನಾಗರಿಕತ್ವವನ್ನು ಕಳೆದುಕೊಳ್ತಾರೆ. ಹಾಗಾದ್ರೆ ಪ್ರತಿಪಕ್ಷದ ನಾಯಕರಾಗಿದ್ದಾರೆ ರಾಹುಲ್ ಗಾಂಧಿ ಅವರು, ಆ ಸ್ಥಾನ ಏನಾಗತ್ತೆ? ಜನರಿಂದ ಆಯ್ಕೆಯಾಗಿರ್ತಕ್ಕಂತಹ ಸಂಸದರಾಗಿದ್ದಾರೆ, ಆ ಸ್ಥಾನ ಏನಾಗತ್ತೆ? ಒಂದು ವೇಳೆ ಇವರು ಭಾರತದ ನಾಗರಿಕರಲ್ಲ ಅಂತ ಸಾಬೀತಾದ್ರೆ ಭಾರತದ ರಾಜಕೀಯ ಇತಿಹಾಸದಲ್ಲೇ ದೊಡ್ಡ ಕಳಂಕ ಆಗೋಗ್ಬಿಡುತ್ತೆ. ವಿದೇಶಿ ನಾಗರಿಕರೊಬ್ರು ಭಾರತದ ಸಾಂವಿಧಾನಿಕ ಹುದ್ದೆನಲ್ಲಿರೋದು, ಭಾರತದ ಎಲೆಕ್ಷನ್ ಪ್ರೊಸೆಸ್ ಅಲ್ಲಿ ಜನರಿಂದ ಆಯ್ಕೆಯಾಗಿರೋದು. ವಿಪಕ್ಷ ನಾಯಕರು ಅಂದ್ರೆ ಸುಮ್ನೆ ಅಲ್ಲ, ಸಾಮಾನ್ಯ ಅಲ್ಲ, ಶಾಡೋ ಪ್ರೈಮ್ ಮಿನಿಸ್ಟರ್ ಅಂತ ಕರೀತಾರೆ. ಈಗ ಬಿಜೆಪಿ ಅವರು ಕೇಳ್ತಾ ಇರೋದು, ಇವರೇನ ರಾಹುಲ್ ಗಾಂಧಿ ಮಾತೆತ್ತಿದ್ರೆ ಸಂವಿಧಾನ ಅಂತ ಕೆಂಪು ಪುಸ್ತಕ ಹಿಡಿದು ಹೋದಲ್ಲಿ ಬಂದಲ್ಲಿ ಕಾಣಿಸ್ಕೊಳ್ತಾ ಇದ್ರು. ಆದ್ರೆ ಅದೇ ಸಂವಿಧಾನ ಹೇಳುತ್ತೆ, ಭಾರತದ ಪ್ರಜೆಯಾದವರು ಮತ್ತೊಂದು ದೇಶದ ನಾಗರಿಕತ್ವ ಪಡೆಯುವಂತಿಲ್ಲ, ದ್ವಿಪೌರತ್ವಕ್ಕೆ ಭಾರತದ ಸಂವಿಧಾನದಲ್ಲಿ ಅವಕಾಶ ಇಲ್ಲ. ಇದು ರಾಹುಲ್ ಗಾಂಧಿ ಅವರಿಗೆ ಅಪ್ಲೈ ಆಗಲ್ವಾ ಅಂತ ವಾಗ್ದಾಳಿ ಮಾಡ್ತಾ ಇದೆ ಬಿಜೆಪಿ. ಇನ್ನೊಂದು ವಿಚಾರ, ರಾಹುಲ್ ಗಾಂಧಿ ಅವರು ವೋಟ್ ಚೋರಿಯನ್ನ ಪ್ರಮುಖ ವಿಷಯವಾಗಿ ಎಲ್ಲ ಎಲೆಕ್ಷನ್ಗಳಲ್ಲೂ ಆಡಳಿತ ಪಕ್ಷ ಬಿಜೆಪಿ ವಿರುದ್ಧ ಪ್ರಯೋಗ ಮಾಡ್ತಾನೆ ಬಂದಿದ್ದಾರೆ. ಈಗ ಆ ಬ್ರಹ್ಮಾಸ್ತ್ರನ ಸುಪ್ರೀಂ ಕೋರ್ಟ್ ಕಸಿದುಕೊಂಡಿದೆ. ದಿಲ್ಲಿಯ ರೌಸ್ ಅವೆನ್ಯೂ ಕೋರ್ಟ್ ಲಾಲು ಪ್ರಸಾದ್ ಯಾದವ್, ರಾಬ್ಡಿ ದೇವಿ, ಮೀಸಾ ಭಾರತಿ, ತೇಜಸ್ವಿ ಯಾದವ್, ತೇಜ್ ಪ್ರತಾಪ್ ಯಾದವ್ ಇವರೆಲ್ಲರನ್ನ ದೋಷಿಯಾಗಿಸಿ ಚಾರ್ಜ್ ಶೀಟ್ ಫೈಲ್ ಮಾಡಿದೆ. ಭ್ರಷ್ಟಾಚಾರ ಮಾಡಿರೋದು, ಹಗರಣ, ಪಾಪ ಮಾಡಿರೋದು ಲಾಲು ಪ್ರಸಾದ್ ಯಾದವ್ ಅವರು. ಈಗ ಅವರ ಪೂರ್ತಿ ಕುಟುಂಬ ಅದರ ಎಫೆಕ್ಟ್ ನ ಅನುಭವಿಸಬೇಕಾಗಿದೆ. ಅವರ ಪೂರ್ತಿ ಫ್ಯಾಮಿಲಿ ಮೆಂಬರ್ಸ್ ಜೈಲು ವಾಸ ಅನುಭವಿಸುವ ಪರಿಸ್ಥಿತಿ ಇದೆ. ಮುಖ್ಯಮಂತ್ರಿ, ಬಿಹಾರದ ಮುಖ್ಯಮಂತ್ರಿ ಆಗುವ ಕನಸನ್ನು ಸಹ ತೇಜಸ್ವಿ ಯಾದವ್ ಅವರು ಕಂಡಿದ್ರು. ಇಂಡಿ ಮೈತ್ರಿಕೂಟದ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತಾನೂ ಘೋಷಣೆಯಾಗಿತ್ತು ಕಳೆದ ಬಿಹಾರದ ಎಲೆಕ್ಷನ್ ನಲ್ಲಿ. ಗೆದ್ದಿದ್ರೆ ತೇಜಸ್ವಿ ಯಾದವ್ ಮುಖ್ಯಮಂತ್ರಿ ಸಹ ಆಗೋಗ್ಬಿಡ್ತಾ ಇದ್ರು. ತಂದೆ ಮಾಡಿರ್ತಕ್ಕಂತಹ ಭ್ರಷ್ಟಾಚಾರದ ಹಗರಣಗಳಿಂದಾಗಿ ಇವರ ಪೊಲಿಟಿಕಲ್ ಕರಿಯರು ಸ್ಟಾರ್ಟಿಂಗ್ ಅಲ್ಲೇ ಖತಮ್ ಆಗೋಗಿದೆ. ಮತ್ತೊಂದು ಆಘಾತ ವೋಟ್ ಚೋರಿ ವಿಚಾರದಲ್ಲಿ ರಾಹುಲ್ ಗಾಂಧಿ ಅವರಿಗೆ ಬಂದಿರೋದು. ಪಿ I L ಹೋಗಿತ್ತು ಸುಪ್ರೀಂ ಕೋರ್ಟ್ಗೆ, ಏನಂತ? ವೋಟ್ ಚೋರಿ ಆಗಿದೆ, ಬಿಜೆಪಿ ಗೆಲ್ತಾ ಇರೋದೇ ವೋಟ್ ಚೋರಿಯಿಂದ, ಎಸ್ I T ರಚನೆ ಮಾಡಬೇಕು, ವೋಟ್ ಚೋರಿಯ ಬಗ್ಗೆ ತನಿಖೆ ಆಗ್ಬೇಕು ಅಂತ ಸುಪ್ರೀಂ ಕೋರ್ಟ್ಗೆ ಮನವಿ ಸಲ್ಲಿಸಲಾಗಿತ್ತು. ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ ಗೊತ್ತಾ ಈ ಬಗ್ಗೆ? ಇವರ ವಿಚಾರಣೆಯನ್ನೇ ಕೈಗೆತ್ತಿಕೊಂಡಿಲ್ಲ, ಡೈರೆಕ್ಟ್ ಆಗಿ ಬರ್ಖಾಸ್ತುಗೊಳಿಸಿದೆ. ಇಂತಹ ಅರ್ಜಿಗಳು ಮತ್ತೆ ಬಂದ್ರೆ ದಂಡ ವಿಧಿಸಬೇಕಾಗತ್ತೆ ಅಂತ ಸುಪ್ರೀಂ ಕೋರ್ಟ್ ಎಚ್ಚರಿಕೆ ಕೊಟ್ಟಿರೋದು. ಅಂದ್ರೆ ಈ ವೋಟ್ ಚೋರಿ ಅನ್ನುವ ಫುಲ್ ನರೇಟಿವೇ ಫೇಕು ಅಂದಾಯ್ತು, ಕೆಲಸಕ್ಕೆ ಬಾರದ್ದು ಅಂದಾಯ್ತು ಸುಪ್ರೀಂ ಕೋರ್ಟ್ ನ ಪ್ರಕಾರ. ಕಾಂಗ್ರೆಸ್ ವೋಟ್ ಚೋರಿ ಮುದ್ದೆಯನ್ನ ಎತ್ಕೊಂಡಿದ್ದು ಮಹಾರಾಷ್ಟ್ರ ಚುನಾವಣೆಯಲ್ಲಿ ಸೋತ ನಂತರ. ಅದು ದಿಲ್ಲಿನಲ್ಲಿ ಸೋತಾಗ್ಲೂ ಕಂಟಿನ್ಯೂ ಆಯ್ತು, ಬಿಹಾರದಲ್ಲಿ ಸೋತಾಗ್ಲೂ ಕಂಟಿನ್ಯೂ ಆಯ್ತು. ಈಗ ಮತ್ತೆ ಬಿಎಂಸಿ ಎಲೆಕ್ಷನ್ ಅಲ್ಲೂ ಸೋತಿದೆ ಕಾಂಗ್ರೆಸ್, ಇಲ್ಲೂ ಸಹ ವೋಟ್ ಚೋರಿ ಆರೋಪ ಮಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೆದ್ದಿತ್ತು, ಹಿಮಾಚಲದಲ್ಲಿ ಗೆದ್ದಿತ್ತು, ತೆಲಂಗಾಣದಲ್ಲಿ ಕಾಂಗ್ರೆಸ್ ಗೆದ್ದಾಗ ಅಲ್ಲಿ ಯಾವುದೇ ವೋಟ್ ಚೋರಿ ಪ್ರಸ್ತಾಪ ಇರೋದಿಲ್ಲ. ಕೇವಲ ಬಿಜೆಪಿ ಗೆದ್ದಾಗ ಯಾಕೆ ವೋಟ್ ಚೋರಿ ಬರುತ್ತೆ ಅಂತ ಬಿಜೆಪಿ ಕೇಳ್ತಾ ಇದೆ. ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ ಗೊತ್ತಾ? ವೋಟ್ ಚೋರಿ ವಿಚಾರದಲ್ಲಿ ಎಸ್ ಐ ಟಿ ಮಾಡಿ ತನಿಖೆ ಮಾಡಬೇಕು ಅಂತ ಅರ್ಜಿ ಹಾಕಿದ್ದವಾಗೆ ಈ ಅರ್ಜಿದಾರ ಯಾರು ತನಿಖೆ ಮಾಡಿ, ಈತನಿಗೆ ಆರ್ ಟಿ ಐ ಫೈಲ್ ಮಾಡೋದಕ್ಕೆ ಹಕ್ಕಿದೆಯಾ ಅಂತೇಳಿ ಉಲ್ಟಾ ವೋಟ್ ಚೋರಿ ಆರೋಪ ಮಾಡಿ ಎಸ್ ಐ ಟಿ ತನಿಖೆ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕಿದ್ದವನಿಗೆ ಚಾಟಿ ಬೀಸಿದೆ ಸುಪ್ರೀಂ ಕೋರ್ಟ್. ಇದು ರಾಹುಲ್ ಗಾಂಧಿ ಅವರಿಗೆ ಆದಂತಹ ಡೈರೆಕ್ಟ್ ಹಿನ್ನಡೆಯಾಗುತ್ತೆ. ಈಗಾಗಲೇ ನ್ಯಾಷನಲ್ ಹೆರಾಲ್ಡ್ ವಿಚಾರದಲ್ಲಿ ನೋಟಿಸ್ ಹೋಗಿದೆ ರಾಹುಲ್ ಮತ್ತು ಸೋನಿಯಾ ಗಾಂಧಿ ಅವರಿಗೆ. ಅದರ ಹಿಂದ್ಗಡೆನೆ ಪೌರತ್ವದ ವಿಚಾರ ಬೇರೆ ಬರ್ತಾ ಇದೆ. ವೋಟ್ ಚೋರಿ ವಿಚಾರದಲ್ಲೂ ಸುಪ್ರೀಂ ಕೋರ್ಟ್ ತಪರಾಕಿ ಹಾಕಿದೆ. ಒಂದರ ಹಿಂದೆ ಒಂದರಂತೆ ಬ್ಯಾಕ್ ಟು ಬ್ಯಾಕ್ ಬರೀ ಸೋಲುಗಳಾಗ್ತಾ ಇದಾವೆ ರಾಹುಲ್ ಗಾಂಧಿ ಅವರಿಗೆ. ನೀವೆಲ್ಲ ಪ್ರಾರಂಭದಲ್ಲೇ ಕೇಳ್ತಾ ಇದ್ರಿ, ರಾಹುಲ್ ಗಾಂಧಿ ಅವರು ಭಾರತದ ನಾಗರಿಕರ ವಿದೇಶದ ನಾಗರಿಕರ? ಚಿಟಿಕಿ ಹೊಡೆಯೋದ್ರಲ್ಲಿ ಗೃಹ ಇಲಾಖೆ ಚೆಕ್ ಮಾಡಿ ಹೇಳಬಹುದಲ್ವಾ? ಅಮಿತ್ ಶಾರಿಗೆ ಈ ಕೆಲಸ ಏನು ದೊಡ್ಡದಲ್ಲ. ಆದ್ರೆ ಇಲ್ಲಿ ಬಿಜೆಪಿಯ ಮಾಸ್ಟರ್ ಸ್ಟ್ರೋಕ್ ಇದೆ. ಒಂದು ವೇಳೆ ಬಿಜೆಪಿ ಅವರೇನಾದ್ರೂ ರಾಹುಲ್ ಗಾಂಧಿ ಅವರು ದ್ವಿಪೌರತ್ವ ಹೊಂದಿದ್ರೆ, ಅದನ್ನ ಬಯಲು ಮಾಡಿದ್ರೆ ಖುದ್ದು ಬಿಜೆಪಿನೇ ರಾಹುಲ್ ಗಾಂಧಿ ಅವರಿಗೆ ಪೊಲಿಟಿಕಲ್ ಮೈಲೇಜ್ ಕೊಟ್ಟಂತಾಗತ್ತೆ, ಅನುಕಂಪದ ಅಲೆ ಸೃಷ್ಟಿ ಮಾಡಿದಂತಾಗತ್ತೆ. ರಾಹುಲ್ ಗಾಂಧಿ ಅವರು ಪ್ರಚಾರ ಮಾಡ್ತಾರೆ, ಆಗ ಬಿಜೆಪಿ ಅವರು ನನ್ನ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಕೇಸ್ಗಳನ್ನ ಹಾಕಿಸಿ ಕಷ್ಟ ಕೊಡ್ತಾ ಇದ್ದಾರೆ, ಈ ರೀತಿಯ ಅನುಕಂಪದ ಅಲೆಯನ್ನ ಸೃಷ್ಟಿ ಮಾಡ್ಬಿಡುತ್ತೆ ಕಾಂಗ್ರೆಸ್ ಬಿಜೆಪಿ ವಿರುದ್ಧ. ಇದು ಬೇಕಿಲ್ಲ ಅವರಿಗೆ. ಹಾಗಾಗಿ ಡಿಲೇ ಎಷ್ಟಾದ್ರೂ ಪರವಾಗಿಲ್ಲ, ಕೋರ್ಟ್ ನ ಮೂಲಕನೇ ಬರ್ಲಿ ಅಂತ ಅಮಿತ್ ಶಾ ಸುಮ್ನೆ ಇರೋದು. ಕೋರ್ಟ್ ತೀರ್ಮಾನ ಕೊಡ್ಬೇಕು ಅಂದ್ರೆ ಎಲ್ಲ ದಾಖಲೆಗಳನ್ನ ನ್ಯಾಯಾಲಯ ತರಿಸಿಕೊಳ್ಳುತ್ತೆ, ಚೆಕ್ ಮಾಡುತ್ತೆ. ಅದೆಲ್ಲವನ್ನ ಆಲ್ರೆಡಿ ಪರೀಕ್ಷೆ ಮಾಡಾಗಿದೆ. ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ದ್ವಿಪೌರತ್ವದ ತೀರ್ಪು ಆಲ್ಮೋಸ್ಟ್ ಆಲ್ ಬರುತ್ತೆ. ಬಿಜೆಪಿಗರ ಪ್ಲಾನೇ ಇದು. ನಾವೇನಾದ್ರೂ ರಾಹುಲ್ ಗಾಂಧಿ ಅವರು ದ್ವಿಪೌರತ್ವ ಹೊಂದಿರೋ ವಿಚಾರನ ಬಯಲು ಮಾಡಿದ್ರೆ ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡ್ಬಿಡ್ತಾರೆ ಕಾಂಗ್ರೆಸ್ನವರು. ಅನುಕಂಪದ ಅಲೆ ಸೃಷ್ಟಿ ಮಾಡಿ ಎಲೆಕ್ಷನ್ ಅಲ್ಲಿ ಗೆದ್ದು ಬಿಡ್ಬೋದು. ಅದೇ ಸುಪ್ರೀಂ ಕೋರ್ಟ್ ಅಥವಾ ರಾಯಬರೇಲಿ ಕೋರ್ಟ್ ಇಂದಾನೇ ತೀರ್ಮಾನ ಬಂದ್ರೆ ಯಾರ ವಿರುದ್ಧ ದೂರೋದಕ್ಕೆ ಸಾಧ್ಯ? ಮೋದಿಯನ್ನ ಮತ್ತು ಅಮಿತ್ ಶಾರನ್ನ ದೂರೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಕೋರ್ಟ್ ಕೊಡ್ತಾ ಇರೋದು ತೀರ್ಮಾನನ. ಖುದ್ದು ಸರ್ಕಾರನೇ ದ್ವಿಪೌರತ್ವದ ವಿಚಾರನ ಕೈಗೆತ್ತಿಕೊಳ್ಳೋದಕ್ಕೂ ನ್ಯಾಯಾಲಯ ಹೇಳಿ ಮಾಡಿಸೋದಕ್ಕೂ ಅಜಗಜಾಂತರ ವ್ಯತ್ಯಾಸ ಇರುತ್ತೆ. ಈಗ ಬಿಜೆಪಿ ಅವರು ರಾಹುಲ್ ಗಾಂಧಿ ಅವರ ದ್ವಿಪೌರತ್ವ ವಿಚಾರನ ಎತ್ತಿದಾಗ್ಲೆಲ್ಲ ಜನ ಏನ್ ಹೇಳ್ತಾರೆ, ಇದು ಪೊಲಿಟಿಕಲ್ ಆರೋಪ, ಬಿಜೆಪಿ ಅವರು ರಾಜಕೀಯ ಲಾಭಕ್ಕಾಗಿ ರಾಹುಲ್ ಗಾಂಧಿ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಅನ್ನೋ ವಿಚಾರ. ಆದ್ರೆ ಇದು ನ್ಯಾಯಾಲಯದ ಮೂಲಕ ಬಂದ್ರೆ ಜನನೇ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ತಾರೆ ರಾಹುಲ್ ಗಾಂಧಿ ಅವರನ್ನ. ದ್ವಿಪೌರತ್ವವನ್ನು ಹೊಂದಿ ಭಾರತದ ಎಂಪಿ ಹೆಂಗಾದ್ರಿ ನೀವು, ಪ್ರತಿಪಕ್ಷದ ನಾಯಕರು ಹೇಗಾದ್ರಿ ನೀವು, ಮಾತೆತ್ತಿದ್ರೆ ಸಂವಿಧಾನ ಅಂತೀರಲ್ವಾ, ಇದೇ ಸಂವಿಧಾನದಲ್ಲಿ ದ್ವಿಪೌರತ್ವ ಹೊಂದುವಂತಿಲ್ಲ ಅಂದಿದೆ. ಈ ಎಲ್ಲ ಪ್ರಶ್ನೆಗಳನ್ನ ನಾಗರಿಕರು ಕೇಳೋದಕ್ಕೆ ಶುರು ಮಾಡ್ತಾರೆ. ಇದು ಬಿಜೆಪಿ ಅವರಿಗೆ ಬೇಕಾಗಿದ್ದಿತ್ತು. ಯಾಕಂದ್ರೆ ನ್ಯಾಯಾಲಯನೇ ರಾಹುಲ್ ಗಾಂಧಿ ಅವರ ದ್ವಿಪೌರತ್ವದ ಕೇಸ್ನ ಕೈಗೆತ್ಕೊಂಡಿದೆ ಅಂದ್ರೆ ದಾಖಲಾತಿಗಳನ್ನಂತೂ ಚೆಕ್ ಮಾಡೇ ಇರ್ತಾರೆ. ಜನಕ್ಕೆ ರಾಹುಲ್ ಗಾಂಧಿ ಅವರ ವಿರುದ್ಧನೇ ಅನುಮಾನ ಬರೋದಕ್ಕೆ ಶುರುವಾಗುತ್ತೆ. ಆಗ ಜನನೇ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಇದು ಬಿಜೆಪಿಗೆ ಬೇಕಾಗಿದ್ದಿದ್ದು. ಒಬ್ಬ ವಿದೇಶಿ ನಾಗರಿಕ ಭಾರತದಲ್ಲಿ ಎಲೆಕ್ಷನ್ ಕಂಟೆಸ್ಟ್ ಮಾಡಿ ವಿರೋಧ ಪಕ್ಷದ ನಾಯಕರು ಆಗಬಹುದಾ? ಇಷ್ಟೆಲ್ಲ ಲೂಪ್ ಹೋಲ್ಗಳಿದಾವ ನಮ್ಮ ವ್ಯವಸ್ಥೆನಲ್ಲಿ ಅಂತ ಜನ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಸೋನಿಯಾ ಗಾಂಧಿ ಅವರ ಹೆಸರು ಈಗ ಆಲ್ರೆಡಿ ಭಾರತದ ನಾಗರಿಕರಾಗೋದಕ್ಕೂ ಮುಂಚೆನೆ ಮತದಾರರ ಪಟ್ಟಿಯಲ್ಲಿ ಇತ್ತು ಅನ್ನುವ ವಿವಾದ ಇದೆ. ವೋಟ್ ಚೋರಿ ಆರೋಪದಲ್ಲಂತೂ ರಾಹುಲ್ ಗಾಂಧಿ ಅವರಿಗೆ ಭೀಕರ ಹಿನ್ನಡೆ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಹೇಳಿದೆ, ಆರ್ ಟಿ ಐ ಫೈಲ್ ಮಾಡಿದವನಿಗೆ ಯಾರೀತ ಮೊದಲು ಪತ್ತೆ ಹಚ್ಚಿ, ವೋಟ್ ಚೋರಿ ವೋಟ್ ಚೋರಿ ಅಂತ ಪದೇ ಪದೇ ಯಾಕೆ ನ್ಯಾಯಾಲಯಕ್ಕೆ ಬರ್ತಾರೆ, ಇತಿಹಾಸ ತೆಗೀರಿ ಅಂತ ಸುಪ್ರೀಂ ಕೋರ್ಟ್ ವೋಟ್ ಚೋರಿಯನ್ನ ಅನಗತ್ಯವಾಗಿ ಪ್ರಸ್ತಾಪ ಮಾಡಿ ಕೋರ್ಟ್ಗೆ ತಂದಿದ್ದವನ ಮೇಲೆ ಆಕ್ಷನ್ಗೆ ಮುಂದಾಗಿರೋದು ಸ್ಪಷ್ಟ. ಕೆಲಸಕ್ಕೆ ಬಾರದ ವಿಚಾರವನ್ನ ಸುಪ್ರೀಂ ಕೋರ್ಟ್ ವರೆಗೂ ಒಯ್ದು ನ್ಯಾಯಾಲಯದ ಟೈಮ್ ನ ವೇಸ್ಟ್ ಮಾಡಿದ್ರೆ ನ್ಯಾಯಾಧೀಶರು ಅದನ್ನ ನೋಡಿಕೊಂಡು ಸುಮ್ಮನೆ ಇರ್ತಾರ? ಆರ್ ಟಿ ಐ ನ ದುರುಪಯೋಗ ಪಡಿಸಿಕೊಂಡಂತಾಗತ್ತೆ ಇದು. ಈಗ ಸಿಂಪಲ್, ರಾಹುಲ್ ಗಾಂಧಿ ಅವರು ದ್ವಿಪೌರತ್ವ ಹೊಂದಿಲ್ಲ ಅನ್ನೋದೇ ಆದ್ರೆ ಬಿಜೆಪಿ ವಿರುದ್ಧ ಡಿಫಮೇಶನ್ ಕೇಸ್ ಫೈಲ್ ಮಾಡ್ಬೋದಲ್ಲ ಕಾಂಗ್ರೆಸ್ನವರು. ರಾಹುಲ್ ಗಾಂಧಿ ಅವರು ಹೇಗಿದ್ರು ಪಾದಯಾತ್ರೆ ಮಾಡಿದ್ರು ಈ ಹಿಂದೆ, ಅದೇ ರೀತಿ ರಾಷ್ಟ್ರದಾದ್ಯಂತ ಬಿಜೆಪಿ ವಿರುದ್ಧ ಪಾದಯಾತ್ರೆ ಮಾಡ್ಬೋದಲ್ಲ. ನಾನು ಭಾರತದ ನಾಗರಿಕ ಮಾತ್ರ, ಬಿಜೆಪಿ ಅವರು ನನ್ನ ವಿರುದ್ಧ ಅನಗತ್ಯ ಆರೋಪಗಳನ್ನ ಮಾಡಿದ್ದಾರೆ, ನನ್ನ ವರ್ಚಸ್ಸಿಗೆ ಡ್ಯಾಮೇಜ್ ಆಗಿದೆ ಅಂತೇಳಿ ಬಿಜೆಪಿ ವಿರುದ್ಧನೇ ಕೇಸ್ ಹಾಕಬಹುದಲ್ಲ, ಅದನ್ನ ಯಾಕೆ ಮಾಡ್ತಾ ಇಲ್ಲ? ಜನ ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ತಾರೆ. ಕಾಂಗ್ರೆಸ್ನವರು ಇದನ್ನ ಸೀರಿಯಸ್ ಆಗಿ ಪರಿಗಣಿಸಬೇಕು. ಎಲ್ಲೋ ಎಡವಟ್ಟಾಗಿದೆ, ಏನನ್ನೋ ಮುಚ್ಚಿಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ರಾಹುಲ್ ಗಾಂಧಿ ಅವರು ಅನ್ನೋ ಅನುಮಾನಗಳು ಮೂಡಿಬಿಡುತ್ತೆ. ಹಾಕ್ಲಿ ಮಾನಹಾನಿ ಮೊಕದ್ದಮೆ ಸುಬ್ರಹ್ಮಣ್ಯಂ ಸ್ವಾಮಿ ವಿರುದ್ಧ, ಬಿಜೆಪಿ ವಿರುದ್ಧ. ನಾನು ಭಾರತದ ನಾಗರಿಕ, ನನ್ನನ್ನು ನ್ಯಾಯಾಲಯಕ್ಕೆ ಎಳೆದು ಅವಮಾನ ಮಾಡಿದೆ ಬಿಜೆಪಿ ಅಂತ. ಮಮತಾ ಬ್ಯಾನರ್ಜಿಗೆ ಈಗ ಆಗ್ತಾ ಇರುವ ದುರ್ಗತಿ ನೋಡಿ, ಲಾಲು ಪ್ರಸಾದ್ ಯಾದವ್ ಕುಟುಂಬಕ್ಕೆ ಆಗಿರುವ ದುರ್ಗತಿ ನೋಡಿ, ಇದೆಲ್ಲ ಆಗಿದ್ದು ನ್ಯಾಯಾಲಯದ ಮೂಲಕ. ಈಗ ಅದೇ ನ್ಯಾಯಾಲಯದ ಜಾಲದಲ್ಲಿ ರಾಹುಲ್ ಗಾಂಧಿ ಅವರು ಸಿಲುಕಿ ಒದ್ದಾಡ್ತಾ ಇದ್ದಾರೆ. ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.